ಏಳು ಮಕ್ಕಳು ಹುಟ್ಟಿದ ಸುದ್ದಿ ಏಳು ಮಕ್ಕಳು ತಾಯಿ ಕೇಳದಿ, ಶಾಂತದಿಂದ ಕೇಳು ಹುಡುಗಿ ಮುಂದಿನ ಭಾಗ. ರೇಣುಕನ ನಾಮಕರಣ ಶಕ್ತಿಯ ಅವತಾರ ಅಲ್ಲ ಏನ?
ಹೌದಪ್ಪ ಹೌದ.
ಪಾರ್ವತಿನೇ ಪ್ರತಿ ಅವತಾರ ತಾಳಿ ಬಂದಿಲ್ಲೇನ ಜಗದಾಗ. ಏಳ ಮಕ್ಕಳು ಹುಟ್ಟಿದ ಸುದ್ದಿ ನನಗ ಕೇಳಿದಂದಾಗ ಆ ಮಕ್ಕಳ ಹೆಸರ ತಗೋರ ತಂಗಿ ಸ್ಟೇಜಿನ ಮ್ಯಾಗ. ಏಳು ಮಕ್ಕಳ ಹೆಸರ ಸದ್ಯ ಕೇಳಿದ್ರ ಹೇಳತೀನಿ, ಆ ದೈವಕ್ಕ ಕರವು ನಾನು ಮುಗಿವೆ ಮೊದಲೀಗ. ಏ ಕಣುವ ಬರದ ಕಣುವ ಅಂತ, ಬಾನು ಶರದ್ ಬಾನುವಂತ,
ಹೌದಪ್ಪ ಹೌದ.
ವಸ್ವ ವಿಸು ವಿಶ್ವ ವಸುವಂತ ಬರ್ಕೋರ ಹಿಂಗ. ಮೇಲಾಗಿ ಪರಶುರಾಮ ಹುಟ್ಟಿ ಬಂದಿಲ್ಲೇನ ಜಗದಾಗ, ಆ ಧರ್ಮ ಸ್ಥಾಪನೆ ಮಾಡುವ ಸಲುವಾಗಿ ಅವತಾರ ಎತ್ತಿದಾಗ. ಆ ಗೊಡ್ಡವಾದ ಹಾಕಬೇಡ ನೀ ಹೆಂಗ ಸಾ. ಆ ಏ ದೊಡ್ಡ ಹುಡುಗಿ ನಿನಗ ಏನ ಕೊಡಬೇಕ, ಒಂದು ಬಾಳಿಕಾಯಿ ಬಕ್ಷೇಸ. ಹಾಡುದಂತೂ ಪೂರ್ವದಲ್ಲಿ ನಮ್ಮ ಕೆಲಸ, ಹೆಂಗಸರು ಹಾಡಿ ಮಾಡಿ ಇಟ್ಟಿರೆ ಹೊಲಸ. ಏ ಹಾಡುವ ಕೆಲಸ ಎಲ್ಲ ನಿಮ್ಮಂತ ಹೆಂಗಸರಿಗೆ ಹ್ಯಾಂಗಾದಿತೋ ಲೇಸ. ಹವದೋ ಹಾಡುವ ಕೆಲಸ ನಿಮ್ಮಂತ ಹೆಂಗಸರಿಗೆ ಹ್ಯಾಂಗಾದಿತೋ ಲೇಸ. ಹಂದಿಗಂದಿ ಹೇಳು ಕೇರಿನೇ ಲೇಸ, ಮುಕುಳಿ ಮುಖ ಮೂಗಿಗೆ ಅದರ ವಾಸ. ಆ ಹಂದಿ ಬೆಲ್ಲ ಹತ್ತಿ ಡಪ್ಪ ಬೆನ್ನಿ ಕಟ್ಕೊಂಡು ಬಂದಕ್ಕಿ ಏಳನೇ ಹಂದಿ ಬದ್ಮಾಸ.
ಹಂದಿಗೆ ಹೇಳು ಕೇರಿನ ಲೇಸ ಅಂತಂದಾಳ.
ಹೌದಪ್ಪ.
ಆ ಹಂದಿಯ ಜೊತೆಗೆ ಕಾರ್ಯಕ್ರಮ ಯಾರಿಗೆ ಹೇಳಿರಂದ್ರ ನದಿ ಅವ್ರಿಗೆ ಹೇಳಿವಿ. ಏ ಹೇಳ್ರಿ ನಾನು ಬರ್ತೀನಿ ಅನ್ನಕ್ಕಿ.
ಹೌದು
ಯಾರ್ಯಾಕೆ ಬರ್ಲಿಕ್ಕೆ ಹರದೇಶಿ ಅವರು ಅವರಿಗೆ ಹಂದಿ ಸಮಾನ ಅಂತೇಳಿ ಹಂಗ ಭಾವನೆ ಮಾಡಿ ಹೆಣ್ಮಗಳು ವ್ಯಕ್ತಪಡಿಸ್ತಾಳ.
ಹೌದು.
ಹೌದೌದು.
ಹೌದಪ್ಪ.
ಮತ್ತ ಆ ಹಂದಿ ಬೆನ್ನತ್ತಿ ಬಂದಕ್ಕಿ ನಿನಗೇನ್ ಅನ್ಬೇಕು ತಂಗಿ?
ಹಂದಿ ಬನ್ ಹತ್ತಿರ ಮತ್ತೆ ಇದಕ್ಕೂ ಹಂದಿನ ಏನ್ ಬೇಕ?
ಅದು ಏಳನೇ ಹಂದಿ ಅಂದಾರವರು.
ಎಲ್ಲಕ್ಕ ಹಾಕ್ರಿ.
ಆ ಏ ಹಂದಿ ಬೆನ್ನ ಹತ್ತಿ ದಪ್ಪ ಬೆನ್ನಿಗೆ ಹಾಯ್ಕೊಂಡು ತಿರುಗಾಕಿ ಏಳನೇ ಹಂದಿ ಬದಮಾಸ. ಅಂದೆವಾಡಿ ತುರೈದವರು ನಮ್ಮ ಕಳಸ, ನೀ ಹಂಗ ತಟ್ಟಿ ಮಸಿವಿನಾಳದ ಬೀಳಸ. ಆ ಹರಿದಾಸ ಗೈಬಿದ ವಲಸರು ಹೇಳಾರ ನಿಮ್ಮ ಬಲ್ಲೆ ತಪ್ಪ್ಯಾವ ಪ್ರಾಸ. ಉಸುರು ಹೋಗ್ಯದ. ಏ ಹರಿದಾಸ್ ಗೈಬಿದ ವಲಸರ್ ಹೇಳಾರ ನಿಮ್ಮ ಬಲ್ಲೆ ತಪ್ಪ್ಯಾವ ಪ್ರಾಸ. ಏ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಅಂತಾಳ.
ಅದಪ್ಪ, ನಾ ಕೇಳಿದೆಲ್ಲ ನೀ ಹೇಳುದಿಲ್ಲ, ಬಪ್ಪರೆ ಬಾದ್ರ ಕೈಸೂರು ಅಂತಾರು.
ಬಪ್ಪರೆ ಬಾದೂರು ಕವೇಶ್ವರ ಹರಿದಾಸ
ಹರಿದಾಸ ಹೌದಾ?
ಯಾರು ಮಾಡ್ಯಾರಪ್ಪ ಇದು ಖ್ಯಾಲಿ?
ಮಾಡ್ಯಾರ.
ಹೌದು
ಮಂಗಳೂರು ದುರ್ಯೋಧನ ಮಾಸ್ತರ.
ಹೌದು
ಅಲ್ಲ ಅಲ್ಲ, ನಾ ಕೇಳಿದೆಲ್ಲ ನೀ ಹೇಳಿಲ್ಲ ಅಂತಂದಿ ತಂಗಿ. ಒಂದೇ ಸಂದ ಹಾಡಿದಿ, ನೀ ಕೇಳಿದ ವಿಷಯ
ಹೌದು. ಯಾವತ್ತು ಬಿಟ್ಟಿವ್ ನಾವು?
ಯಾವ್ದು ಬಿಟ್ಟಿವಿ. ಮತ್ತ ನಾವು ಹರಿದಾಸರ ಕೆಲಸ ಏನಂದ್ರ ನಾಗೇಶ್ ಅವರು ಕೇಳುದದ, ಈ ಹರದೇಶ್ ಅವ್ರು ಹೇಳುದದ,
ಧರ್ಮ ಹಂಗೈತಿ.
ಹೌದು.
ಹಿಂಗದ. ಮತ್ತ ತಿಳಿದಟ್ಟು ನಾವು ಹೇಳಿವಲ್ಲ. ಮತ್ತೆ ಇಲ್ಲಿ ಏನು ಅನೇಕ ವಿಷಯಗಳು ತೆಗೆದಾಳ.
ಏನಂತಾರ್ರಿ?
ಯಾಕ ನಾನು
ಆ ಆಕಾರ ನಿರಾಕಾರ ಅಚ್ಚಿ ಕಡೆ ಮಾತೊಮ್ಮೆ ಹೇಳ್ತಾಳ, ಮತ್ತೆ ಈ ಕಡೆ ಬಂದು ಮಹಾಭಾರತ ಒಮ್ಮೆ ಹೇಳ್ತಾಳ, ಇಲ್ಲಿ ರಾಮಾಯಣ ಬಂದು ತೆಗಿತಾಳ, ಮತ್ತು ಜೀವ ಮತ್ತು ದೇಹದ ವಿಷಯ ತೆಗಿತಾಳ.
ಹೌದು ಹೌದು.
ಒಟ್ಟ ಒಂದು ಮಾರ್ಗ ಇಲ್ಲ ನೋಡ್ರಿ.
ತಂಗಿ ಇಲ್ಲ ನಮಗಂತಳ 6 ತಿಂಗಳು ಈ ಕಡೆ, 6 ತಿಂಗಳ ಆ ಕಡೆ.
ಒಂದು ಲೈನ್ ಇಲ್ಲ.
ತಂಗಿ ನೀವೇ ಇದ್ರಿ 6 ತಿಂಗಳ ಆ ಕಡೆ.
ಏನು ಮಣ್ಣುಮುಖ ಹಾವು ಇದ್ದಂಗ ತಂಗಿ.
ಮಣ್ಮುಖ ಹಾವಿಂಗತ್ಲೆ
ಸಭಾ ಅಂದ್ರೆ ಏನು ತಿಳ್ಕೊಂಡಿ?
ಹೌದು.
ಭಾಳ ಶಾಣೆ ಇರ್ತಾರ.
ಹಾಡೋರ್ಕಿಂತಲೂ ಕೂತು ಕೇಳೋರು ಶಾಣ್ಯರು ಇರ್ತಾರ, ಪಂಡಿತರು ಕೂತಿರ್ತಾರ.
ಶಾಣೆ ಇರ್ತಾರು.
ಯಾವ ವಿಷಯ ಹಿಡ್ದಾಳ, ಎಲ್ಲಿಗೆ ಹೋಗಿ ಮುಕ್ತಾಯ ಮಾಡ್ಯಾಳ ಅನ್ನುವಂಥದ್ದು ಎಲ್ಲರಿಗೂ ಮನವರಿಕೆ ಅದ.
ಹೌದು
ಹೌದು
ಸುಮ್ಮನೆ ಯಾಕೆ ನಿನಗ ಮರ್ಯಾದೆ ಕೊಡ್ತಾರ ಅಂದ ವಯಸ್ಸಕ್ಕ ಇಲ್ಲ, ಏನೋ ಸಣ್ಣ ವಯಸ್ಸದ ಮತ್ತು ಇಷ್ಟೆಲ್ಲ ಕದ್ದಿ ಕಟ್ತಾಳ ಅಂದ್ರೆ ಚಲೋ ಭಾಳ ಶಾಣಕ್ಕೆ ಅಂತ ಕೊಟ್ರ ಬಿಡು, ಚಂದ ಹಾಡ್ತದ ಇನ್ನೂ ಜರ ಹಾಡ್ಲಿ ಅಂತ ಹೇಳಿಕೆ ಪ್ರೋತ್ಸಾಹ ಮಾಡಕತ್ಯಾರ.
ವಯಸ್ಕ ಹೌದು, ಸಣ್ಣ ವಯಸ್ಸು ಚಂದ ಆಡ್ತಪ್ಪ ಹುಡುಗಿ ಅಂತೇಳಿ, ಸಣ್ಣದ ಹುಡುಗಿ ಚಂದ ಆಡ್ತಪ್ಪ ಅಂತ. ಇದೇನು ಶಾಣೆ ಅಂದಿಲ್ಲ.
ನಿನ್ನ ಶಾಣಕ್ಕಂತೂ ಕೊಟ್ಟಿಲ್ಲ ತಂಗಿ, ಇದು ತಲೆಯಿಂದ ತೆಗೆದೋಗಿನಿ. ಹಾ, ಯಾಕಂದ್ರ
ಇಲ್ಲಪ್ಪ, ಆನಿ ಆನಿ ಆದಪ್ಪ ಆಗಿಲ್ಲ ಹೆಣ್ಮಗಳು.
ಹಾ ಅದಕ್ಕ ನಾ ಕೇಳಿದೆಲ್ಲ ನೀ ಹೇಳಿಲ್ಲ ಅಂತಾಳೆ ಅಂದಾಳ.
ನನ್ನ ಮುಂದೆ ಯಾರಿಲ್ಲ ಅಂತ.
ಇಲ್ಲಿ ಆ ಪದ್ಯದಲ್ಲಿ ವಿಷಯಗಳು ಏನೇನು ಬಂದಾವ ಅನ್ನುವಂಥದ್ದು ಸಂಕ್ಷೇಪದಲ್ಲಿ ಮತ್ತು ಸರಳವಾಗಿ ನಾನು ವಿಸ್ತರಿಸ್ತಾ ಇದ್ದೇನೆ. ತಾವು ಶಾಂತ ಚಿತ್ತರಾಗಿ ಆಲಿಸಬೇಕು. ಹಾ, ಏ ರೇಣುಕಾನ ಮೊದಲಿನ ನಾಮಕರಣ ಏನಂದಿ, ಏಳು ಮಕ್ಕಳು ಹುಟ್ಟವಂತ ಹೇಳಾಳ ಹಿಂಗ. ಆ ರೇಣುಕನ ಮೊದಲಿನ ನಾಮ ಕೇಳ್ತಾಳಂದಾಗ ಆ ಸಂಕ್ಷೇಪದಲ್ಲಿ ವಿಷಯ ತಿಳಿಸಿ ಹೇಳುವೆ ನಿನಗ. ಏಳು ಮಕ್ಕಳು ಹುಟ್ಟಿದ ಸುದ್ದಿ ಏಳು ಮಕ್ಕಳು ತಾಯಿ ಕೇಳದಿ, ಶಾಂತದಿಂದ ಕೇಳು ಹುಡುಗಿ ಮುಂದಿನ ಭಾಗ. ರೇಣುಕನ ನಾಮಕರಣ ಶಕ್ತಿಯ ಅವತಾರ ಅಲ್ಲ ಏನ,
ಹೌದಪ್ಪ ಹೌದಾ,
ಪಾರ್ವತಿನೇ ಪ್ರತಿ ಅವತಾರ ತಾಳಿ ಬಂದಿಲ್ಲೇನ ಜಗದಾಗ. ಏಳ ಮಕ್ಕಳು ಹುಟ್ಟಿದ ಸುದ್ದಿ ನನಗ ಕೇಳಿದಂದಾಗ ಆ ಮಕ್ಕಳ ಹೆಸರ ತಗೋರ ತಂಗಿ ಸ್ಟೇಜಿನ ಮ್ಯಾಗ. ಏಳು ಮಕ್ಕಳ ಹೆಸರ ಸದ್ಯ ಕೇಳಿದ್ರ ಹೇಳತೀನಿ, ಆ ದೈವಕ್ಕ ಕರವು ನಾನು ಮುಗಿವೆ ಮೊದಲೀಗ. ಏ ಕಣುವ ಬರದ ಕಣುವ ಅಂತ, ಬಾನು ಶರದ್ ಬಾನುವಂತ,
ಹೌದಪ್ಪ ಹೌದಾ,
ವಸ್ವ ವಿಸು ವಿಶ್ವ ವಸುವಂತ ಬರ್ಕೋರ ಹಿಂಗ. ಮೇಲಾಗಿ ಪರಶುರಾಮ ಹುಟ್ಟಿ ಬಂದಿಲ್ಲೇನ ಜಗದಾಗ, ಆ ಧರ್ಮ ಸ್ಥಾಪನೆ ಮಾಡುವ ಸಲುವಾಗಿ ಅವತಾರ ಎತ್ತಿದಾಗ. ಆ ಇವೇ ಏಳು ಮಕ್ಕಳು ತಂಗಿ ರೇಣುಕಾದೇವಿಗೆ ಇದ್ದಾರ. ಆ ಮುಂದೆ ಹೆಣ್ಣ ಮಗಳು ಯಾವುದು ಕೇಳಾಳಂದಾಗ.
ಸೊಂಡಿ ಐತಿ ಆನಿದು, ಕಿವಿ ಐತಿ ಕತ್ತಿದು,
ಸೊಂಡಿ ಐತಿ ಆಣಿದು,
ಕಣ್ಣೈತಿ ಗೂಗಿದಂತ ಹೇಳಾಳೆಲ್ಲರಿಗ. ಅಲ್ಲ ಶರೀರ ಮನುಷ್ಯನಿಂದ ಐತಿ ಅಂತ ಹೇಳಿದಿ ಅಂದಾಗ ಇನ್ನ ಕಾಲ ಕ್ವಾಣಿಂದಂತ ತಿಳಿಸಿ ಹೇಳಾಳ ನಿಮಗ. ಅದ್ಭುತವಾದಂತ ಪ್ರಾಣಿ ಹೆಸರ ಕೇಳತಾಳ. ಏ ಭಾಳ ಶಾಣಕಿ ಬಂದಳರಿ ಅಣ್ಣ ಬರಗುಡಿಗ್ರ ಊರಿಗ. ಯಾವ ಕಣ್ಣೈತಿ ಗುಗಿದು, ಸೊಂಡಿ ಐತಿ ಅನಿದು, ಕಣ್ಣೈತಿ ಗುಗಿದು, ಕಿವಿ ಐತಿ ಕತ್ತಿದು, ಗೋಣ ಒಂಟಿದು, ಶರೀರ ಮನುಷ್ಯನ ತಮ್ಮ ಕಾಲ ಕ್ವಾಣಿಂದ ಹುಮ್ಮ ಯಾವ ಪ್ರಾಣಿ ಭೂಮಿ ಮ್ಯಾಲ ಅಂತಂದಾಳ.
ಗೋಣ ರೂಪ ಮನುಷ್ಯ ಅಂದ್ರೆ ತಮ್ಮ ಯಾವ ಪ್ರಾಣಿ? ಹೌದಪ್ಪ ಅಂದಾರಲ್ಲ.
ಆ ಬಾಳ ಗದ್ರ ಹಿಡಿಸಾಳ ಹೆಣ್ಮಗಳು.
ನೋಡಿ ಬಂದ. ಹೌದಪ್ಪ,
ಈ ಹೆಣ್ಮಗಳು ಅನ್ಬೇಕ ಹುಡುಗಿ ಅನ್ಬೇಕ ಗೊತ್ತಾಗೋಲ್ದು.
ಎರಡದಾಗ ಒಂದ್ ಅಂದ್ ಬಿಡ್ರಿ,
ಈ ತಂಗಿ ಹಿಂಗೆ ಗಡಬಡ ಮಾಡಿದ್ರೆ ಕೆಲಸ ಆಗೋದಲ್ಲ.
ಆಗುದಿಲ್ಲ.
ಅದಕ್ಕಾಗಿ ಯಾವ ಪೂರ್ವ ಕಾಲದಲ್ಲಿ ವಿಕ್ರಮರಾಜನ ಆಸ್ಥಾನದಲ್ಲಿ
ಅದಪ್ಪ ಬೇತಾಳ.
ವಿಕ್ರಮಾದಿತ್ಯನ ಹೊತ್ತುಕೊಂಡು ಏನು ತಿರುಗ್ತಿದ್ನಲ್ಲ, ಆ ಬೇತಾಳ ಬೇತಾಳ ಅಂತೇಳಿ ಅದರ ನಾಮಕರಣದ ತಂಗಿ.
ಹೌದು ಹೌದ
ಇಷ್ಟೆಲ್ಲ ಆಕಾರ ಆ ಒಂದು ಪ್ರಾಣಿಗದ.
ಐತಲ್ಲ,
ಅದಕ್ಕಾಗಿ ಕವಿಗಳು ಇಲ್ಲಿ ಇಷ್ಟು ಉಲ್ಲೇಖ ವರ್ಣನೆ ಮಾಡಿ ಬರ್ದಾರ.
ಮಾಡ್ಯಾರ.
ಮತ್ತು ಇನ್ನೊಂದು ವಿಷಯ,
ಹೌದ, ಸೇತುವೆ ಸೇತುವೆ ಕಟ್ಟಿ
ಸೀತಾಗಾಗಿ ಸೇತುವೆ ಕಟ್ಟಿ, ರಾವಣಗಾಗ್ಯಾರ ಬೆಟ್ಟಿ.
ರಾವಣಗಾದರು ಭೆಟ್ಟಿ ಕಟ್ಟಿದ ಗೌಂಡೆ ಅವ ಹೇಳು ಮನ ಮುಟ್ಟಿ ಅತ್ತ.
ಹಾ, ಹೆಂಗೆ ಹೇಳೋಣ, ಕೇಳಿಲ್ಲ, ಶಾಸ್ತ್ರೋಕ್ತವಾಗಿ ಕೇಳಿಲ್ಲ, ಅದಕ್ಕೆ ಪರವಾಗಿಲ್ಲ ಅಂದ್ರೆ ಒಂದು ಮಾರ್ಗ ಹಿಡಿದು ಹೋಗ್ಬೇಕಂತ ನನಗೆ ಅದೇ ವಾದದ ದಾರಿ ಹಿಡಿಬೇಕು.
ಹೌದು ಹೌದು, ದಾರಿ. ಹೌದಪ್ಪ, ದಾರಿ ಹಿಡಿಬೇಕ. ಹೌದು.
ಅದಕ್ಕಾಗಿ ಇಲ್ಲೇನಂತಾರ, ಏ ಸೀತನ ಕಾಲಾಗ ಸೇತುವೆ ಕಟ್ಟಿ ರಾವಣಗಾಗ್ಯಾರ ಬೆಟ್ಟಿ, ಕಟ್ಟಿದ ಗೌಂಡನ ಹೆಸರ ಸದ್ಯ ಕೇಳಾಳ ನನಗ. ಎಷ್ಟು ದಿವಸಕ್ಕೆ ಸೇತುವೆ ಮುಗಿತು ಅಂತ ಕೇಳಿದಿ ನನಗ, ಎಲ್ಲ ವಿಷಯ ಹೇಳತೀನಿ ಕುಲ್ಲ ನಿನಗ. ಆ ಉದ್ದಾಗಲ ಎಷ್ಟು ಇತ್ತು, ಎಷ್ಟು ದಿನದಾಗ ಸೇತುವೆ ಮುಗೀತು, ಅಷ್ಟು ಲೆಕ್ಕ ತಂಗಿ ಸದ್ಯ ಕೊಡ್ತೀನಿ ನಿನಗ.
ಉದ್ದಿಗೆ 100 ಯೋಜನ,
ಹೌದಾ?
300 ಹರಿದರಿ ತಂಗಿ, ಅಗಲ 30 ಯೋಜನಂತ ಬರದೈತಿ ಹಿಂಗ. ಅಗಲ 30 ಯೋಜನ ಅಂದ್ರ 120 ಅಂದಂಗ, 120 ಹರಿದರಿ ಅಗಲಿಗಿತ್ತು ಗುರುತಿಲ್ಲ ನಿನಗ. ಕಟ್ಟಿದ ಗೌಂಡ ಯಾರು ಸೂಕ್ಷ್ಮ ನಿನಗ ಹೇಳತೀನಿ. ಆ ವಾನರ ಸೇನೆದಾಗ ಗೌಂಡರು ಇದ್ರು ಆವಾಗ. ಮೊದಲನೇ ದಿವಸ ತಂಗಿ ಕೇಳು,
ಯಾರು ಕಟ್ಟ್ಯಾರ್ರಿ?
ಅಂಗದ ಎಂಬ ಗೌಂಡಿ ತಂಗಿ, ಅಂಗದ ಎಂಬ ಗೌಂಡಿ ಕಟ್ಟಾನ ಮೊದಲ ಸುರುವೇಗ. ಇನ್ನ ನಳ ಅನ್ನುವಂಥ ಇದ್ದ ತಂಗಿ ಅದೇ ಸೈನ್ಯದಾಗ, ಆ ನಳ ಎನ್ನುವ ಗೌಂಡಿ ಕಟ್ಟನ ಆಗಿಂದಾಗ. ಏ ನಳ ನಿಳ ಅಂಗದ ಮೂರು ಗೌಂಡರ್ ಕಟ್ಟಿದಾರ ಕೇಳ, ಇದು ಶುದ್ಧವಾಗಿ ಬರೆದಿಲ್ಲೇನ ರಾಮಾಯಣದಾಗ. ಅದಕ್ಕಾಗಿ ಸೀತನ ಕಾಲಾಗ ಎಲ್ಲ ಹಿಂಗ ಬರದದ ತಂಗಿ.
ಹೌದಾ?
ಈ ವಿಷಯ ಬಹಳ ಸೂಕ್ಷ್ಮ ಐತಿ, ತಿಳಿದಿಲ್ಲ ನಿನಗ. ಮೊದಲು ದೇವರು ಇದ್ದಾನಂತ ಹೇಳಿದಿ ಸಬದಾಗ, ಮತ್ತೆ ಆಕಾರ ನಿರಕಾರ ಒಳಗ ತಂದಿದಂದಾಗ. ಶರೀರ ಮತ್ತು ಜೀವದ ವ್ಯವಹಾರ ಒಳಗ ಕೇಳತಾಳ, ಅಲ್ಲ ಒಂದಲ್ಲ ಎರಡಲ್ಲ ತಿಳಿಸುವೆ ನಿನಗ.
ನಡದ್ರಿ ಹೊರಗೆ.
ಆ ಹೋಗ್ತಾಳ, ಹೋಗ್ಲಲ್ಲ.
ಅವನು.
ಭಾಳ ಪ್ರೀತಿ ಮಾಡ್ತಾರೆ ನಮ್ಮ ಮಗಳು, ನಮ್ಮ ವಿದ್ಯಾಶ್ರೀ ಅಂದ್ರೆ ನಮ್ಮ ಗ್ರಾಮಕ್ಕೆ ಮಗಳು ಅಂತ ಹೇಳಿ.
ಹೌದಪ್ಪ.
ಭಾಳ ದಿನದ ಹಿಡ್ಕೊಂಡ್ ಹೊಂಟಾಳ್ರಿ ಮಗಳು.
ನಮ್ಮ ಬತ್ತುಗುಣಿಕಿ ಪಂಚರು ಕೂಡ್ಯಾರ. ಎಲ್ಲ ಇಂಡಿ ತಾಲೂಕದಾಗ ಭಾಳ ಒಂದು ಪ್ರಸಿದ್ಧವಾದಂಥ ಮೇಳ ನಮ್ಮದು ವಿದ್ಯಾಶ್ರೀದು.
ಹೌದು.
ಹಾ, ಅದಕ್ಕೆ ಪ್ರಸಿದ್ಧದ ಅಂತ ಹೇಳಿ ನೀ ಎತ್ತರ ಮಾಡ್ದೆ ಅಂದ್ರೆ ತಂಗಿ ಭಾಳ ದುಸ್ತರದ ಮಾತ.
ಕಣ್ಣೈತಿ ಗೂಗಿದು,
ಭಾಳ ಲೆಕ್ಕನ ಮೇಲೆ ಹೋಗ್ಬೇಕು ಗಾಡಿ.
ಕಣ್ಣೈತಿ ಗೂಗಿದು, ಕಿವಿ ಕತ್ತಿದು.
ಆಗಿಲ್ಲಪ್ಪ.
ಆಗ್ಯದ್ರಿ.
ಹಾ, ಅದಕ್ಕೆ ನಮ್ಮ ಪಿಟೇಲಿ ಮಾಸ್ತರ್ನು ನೋಡಪ್ಪ ಏನು ಕೇಳ್ಯಾಳ ಹೆಣ್ಮಗಳು ಭಾಳ ಬೇರೆ ಕೇಳ, ಮತ್ತು ಹಳ್ಳಿ ಏನಾರ ಅನ್ನಂಗಳ ಸುದ್ದ ಹೇಳ್ರಿ ಅಂತ ಹೇಳಕತ್ತಾರ ಅವ್ರು.
ರೊಕ್ಕ.